ಸರ್, ಬಿಗ್ ಬಾಸ್ ನೋಡ್ತಿದ್ದೀರಾ, ಏನ್ ಅನಿಸ್ತಿದೆ ನಿಮ್ಗೆ?
ಬಿಗ್ ಬಾಸ್ ನೋಡ್ತಾ ಇದ್ದೀವಿ ದಿನ. ದಿನ ಅಂದರೆ ಎಂಟು ಒಂಬತ್ತು ಒಂಬತ್ತುವರೆಗೆ ಶನಿವಾರ ಭಾನುವಾರ ಒಂಬತ್ತು ಗಂಟೆಗೆ ಡೈ ನಾವು ಡೈಲಿ ನೋಡ್ತೀವಿ. ಅದು ಏನಮ್ಮ ಅವ್ರ ಬಾಯಿ ಮುಳುವ ಕಿತ್ತಾಡಿ ಕಿತ್ತಾಡಿ ಸಾಯ್ತಾರಲ್ಲಮ್ಮ. ಆ ಒಳ್ಳೇದಂತ ಏನಾರು ಇದೆಯಾ ಅವ್ರ ಹತ್ರ? ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತ ಕಂಡುಹಿಡಿಯಕ್ಕೆ. ಈಗ ನಿನ್ನೆ ಜೋಡಿ ಮಾಡಿದ್ರು ಅವ್ರನ್ನ, ಒಬ್ಬೊಬ್ಬರು ಜೋಡಿನ ನೋಡು ಹೆಂಗೆ ಸಾಯ್ತಾರೆ ನೋಡ್ರಿ ಒಬ್ರಿಗೊಬ್ಬ.
ಹ್ಮ್
ಅವ್ರಿಗೆ ಅವರೇನೆ ಯಾರಿಗೂ ಇದೇ ಮಾಡ್ಕೊತಾ ಇಲ್ಲ ಅವರು, ಯಾರೂ ಅವರು ಸಜ್ಕೋತಾ ಇಲ್ಲ. ಯಾವ ಒಂದು ಇಬ್ಬರು ಮೂರು ಜನ ಬಿಟ್ಟರೆ ಎಲ್ಲ ಹೆಲ್ಮೆಟ್ ಆಗಿರೋರೆ ಅವರು. ಅವನು ಆ ಇಬ್ಬರು ಹುಡುಗಿ ಅವ್ರ ಹೆಸರೇನಪ್ಪ, ಗೌತಮಿ, ಇನ್ನೊಬ್ಳು ಮೋಕ್ಷಿತ, ಮತ್ತು ಇವನು ಯಾರೋನು ಅದೇ ಗಡ್ಡ ಬಿಟ್ಕೊಂಡಿದ್ದಾನಲ್ಲ ಮಂಜು.
ಗೌತಮಿ, ಮೋಕ್ಷಿತ, ಮಂಜು.
ಆ ಮಂಜು ಜೊತೆ ಸೇರ್ಕೊಂಡು ಪಾಪ ಆ ನಾಟಕ ಆಡ್ತಾರಲ್ಲ ಅವರು, ಸರಿನಾ? ಅವ್ರು ಸರಿಲ್ಲ ಕಣಮ್ಮ. ಅವ್ರ ಬಾ
ನಿಮ್ ಪ್ರಕಾರ ಯಾರು ಸರಿ ಬಿಗ್ ಬಾಸ್ ಮನೆಯಲ್ಲಿ?
ಬಿಗ್ ಬಾಸ್ ಮೇಲೆ ಯಾರು ಸರಿ ಅಂದರೆ ಪಾಪ ಇವ್ರ ಮಗ ಏನೋ ಅವನ ಹೆಸರೇನು, ಧರ್ಮಕೀರ್ತಿ ಒಬ್ಬ, ಆಮ್ಯಾಕೆ ಇನ್ನೊಬ್ಬ ಅವನ ಹೆಸರೇ ಬರ್ತಾವ, ಇನ್ನೊಬ್ಬ ಕ್ಯಾಪ್ಟನ್ ಆಗಿದ್ದಲ್ಲ ಏನೋ ಹೆಸರೇನು, ಹಾಂ ಪ್ರಿಯಕ್ರಮ.
ಧರ್ಮಕೀರ್ತಿನ, ತ್ರಿವಿಕ್ರಮ,
ಅವರಿಬ್ಬರು ಬಿಟ್ಟು ಆಮೇಲೆ ಇನ್ನೊಂದೇನು ಗೊತ್ತಾ, ಅಲ್ಲಿರೋರು ಅವ್ರ ಬಾಯಿಗೆ ಮುನ್ನಾಕ ಆ ಹೋಗಿ ಹೋಗಿ ಆ ಗೋ ಇನ್ಯಾರನ್ನೂ ಇಡಲ್ರ ಕಣಮ್ಮ. ಆ ಗೋಡು ಸುರೇಶನ್ನೇ ಅವನ್ನ ಊಟ ಮಾಡಲಿ ತಗಿಲಿ ಆ ಬುಡ್ಲಿ ಅವನೊಬ್ಬನ್ನೇ ಹೆಲ್ಮೆಟ್ ಮಾಡ್ತಾರೆ ಹಂಗಮ್ಮ. ಸರ್ ಸರಿಯಾ? ಆ ಅವನೊಬ್ಬನ್ನೇ ಹೆಲ್ಮೆಟ್ ಮಾಡ್ತಾರೆ. ಹಾಂ ಇನ್ಯಾರು ಅದು ಎತ್ಕೋ, ಆ ಊಟ ಮಾಡೋದಕ್ಕೂ ಅವನೇ, ಆ ಫಸ್ಟು ಇದು ಮಾಡಿದ್ದರಿಂದ ಅವನೇ ಮಾಡ್ತಾರೆ. ಹಾಂ ಸರಿ ಸರಿ, ತಪ್ಪಲ್ವಾ ಅದು? ಹಾಂ ಇನ್ನೊಂದೇನಂದರೆ ಆ ಯಮ್ಮ ಇವಳೊಬ್ಬ ಅವಳಲ್ಲಪ್ಪ ನಮ್ಮವಳು ಯಾರೋ ಇದೆ ಮಂಗಳೂರು ಕಡೆಯವಳು, ಹಾಂ ಕ್ಷೇತ್ರ ಕುಂದಾಪುರ, ಅವಳು ಬಾಯಂತೂ ಸಖತ್ ಬಾಯಿ, ಅವಳ ಬಾಯಿ.
ಚೈತ್ರ.
ಇವ್ರು ಮೂರು ಜನ ಸೇರ್ಕೊಂಡು ಎಲ್ಲರನ್ನೂ ಹೆಲ್ಮೆಟ್ ಮಾಡ್ತಾರೆ. ಹಾಂ ಅವನು ಆ ಯಮ್ಮ ಮೂರು ಸಾರಿ ಮೂರು ಎರಡು ಮೂರು ಸಾರಿ ಗೆದ್ದು, ಆ ಇವಳು ಅವಳ ಹೆಸರನ್ನ ಭವ್ಯ ಮೂರು ಸಾರಿ ಗೆದ್ದು ನಿನ್ನ ಇಂಟ್ರಿ ತಗೊಳ್ತೀನಿ ಅಂತ ಅಂದ್ಬಿಟ್ಟು ಎಂಥ ಮೋಸ ಮಾಡೋದು. ಈಗ ಹೋಲಿ ರಾತ್ರಿ ಹೋಗಿ ಅಲ್ಲಿ ನಿಂತ್ಕೊಂಡು ಹೆಲ್ಮೆಟ್ ಮಾಡಿ ಕೇಳಿದ್ನಲ್ಲ, ಅದನ್ನು ಯಮ್ಮನ್ಗಾರು ಕೊಡೋಕ್ಕಿಲ್ವಾ? ಹಾಂ ಕೊಡ್ದಾಗ ಹೋದ, ತಪ್ಪಲ್ವಾ ಅದು? ಹಾಂ
ಹನುಮಂತು ಅವ್ರ ಬಗ್ಗೆ ಹೇಳೋದಿದ್ರೆ ಏನ್ ಹೇಳ್ತೀರಾ?
ಹನುಮಂತ ಹನುಮಂತ ಏನಮ್ಮ ಅವನು ಎರೆ ಹುಳ ಎರೆ ಹುಳ ಇದ್ದಂಗೆ ಯಾವ ಕಡೆ ಹೋಗಿ ಕತ್ತೀನಿ ಅಂತ ಹೇಳೋಕ್ಕಾಗೋದಿಲ್ಲ ಅವನ. ಎರೆ ಹುಳ ಇದ್ದಂಗೆ ಅವ ಅಂದರೆ ಈಗ ಚೆನ್ನಾಗಿ ಆಡ್ತಾವನೆ.
ಅವ್ರೇನಾದ್ರೂ ಬೇಕು ಆ ಥರ ಆಡ್ತಿದಾರ ಅಥವಾ ಅವ್ರು ಇರೋದೇ ಹಂಗೆ?
ಏ ಇಲ್ಲಮ್ಮ, ಅವನು ಬೇಕು ಅಂತಲೇ ಆಡ್ತಾನೆ. ಅವನು ಇರೋದು ಹಂಗಲ್ಲ, ಅವನು ಆ ನಮ್ಮ ಆ ನಮ್ಮ ಮಗನಿಗೆ ಎಲ್ಲ ಗೊತ್ತು, ಆದರೆ ಅವನು ಬೇಕು ಬೇಕು ಅಂತಲೇ ಆಡೋದು. ಅವನು ಎಲ್ಲ ಥರದಲ್ಲೂ ಅವನೇ, ಆದರೆ ಬೇಕು ಬೇಕು ಅಂತ ಆಡ್ತಾನೆ. ಅವನು ಓ ಎಂಟ್ರಿ ಓ ಎಂಟ್ರಿ ಕಡೆ ಹೋಗಿರೋದು, ಅವನು ಬಂದರೂ ಓ ಓ ಕಡೆ ಎಂಟ್ರಿ ಕಡೆಯಿಂದ ಹೋಗೋನೆ, ಅವನು ಬೇಕು ಅಂತಲೇ ಆಡ್ತಾ ಇರೋದು.
ವೈಲ್ಡ್ ಕಾರ್ಡ್ ಎಂಟ್ರಿ. ಹಾ. ಮತ್ತೆ ಉಗ್ರಂ ಮಂಜು ಅವರು ಇತ್ತೀಚೆಗೆ ಸ್ವಲ್ಪ ರ್ಯಾಶ್ ಆಗಿ ಮಾತಾಡ್ತಿದ್ದಾರೆ. ಸ್ಟಾರ್ಟಿಂಗ್ ಅಲ್ಲಿ ಸುಮ್ಮನಿದ್ದು.
ಇಲ್ ಮಂಜು ಏನು ಮಾಡ್ದ ಅಂದರೆ, ಇವನು ಯಾರು ಇವನು ಬಂದಮೇಲೆ ಅವನು ಜಾಸ್ತಿ ಆಯಿತು.
ಅವ್ರ ಬಗ್ಗೆ ಏನ್ ಹೇಳ್ತೀರಾ? ಮಂಜು ಮಂಜು ಅವ್ರು.
ಯಾರು ಬಂದಮೇಲೆ?
ಹನುಮಂತು ಬಂದ್ರೆ
ಹನುಮಂತ ಅಲ್ಲ, ಇವನು ಬಂದ್ಬಿಟ್ನಲ್ಲಪ್ಪ ಈಚೆಗೆ, ಓ ಲಾಯರ್ ಜಗದೀಶ್ ಬಂದಮೇಲೆ, ಲಾಯರ್ ಜಗದೀಶ್ ಬಂದಮೇಲೆ ಅವ್ನು ಜಾಸ್ತಿ ಆಗೋಯ್ತು.
ಲಾಯರ್ ಜಗದೀಶ್
ಯಾರ್ದು?
ಮಂಜು.
ಮಂಜುದು. ಲಾಯರ್ ಜಗದೀಶ್ ಬಂದಮೇಲೆ ಜಾಸ್ತಿ ಆಗೋಯ್ತು. ಅವ್ನು ಸ್ವಲ್ಪ ಕಡಿಮೆ ಮಾಡ್ಕೋಬೇಕು. ಆಮೇಲೆ ಹೆಣ್ಮಕ್ಳ ಜೊತೆ ಸೇರ್ಕೋದು ಸ್ವಲ್ಪ ಕಡಿಮೆ ಇರಬೇಕು. ಅವ್ರು ಮೂರು ಜನ ಸೇರ್ಕೊಂಡು ಆಡೋದು ನಮ್ಗೆ ಇಷ್ಟ ಇಲ್ಲ, ತಪ್ಪು ಅದು.
ಹಂಗಾದ್ರೆ ಬಿಗ್ ಬಾಸ್ ನೋಡಕ್ ಇಷ್ಟ ಆಗ್ತಿಲ್ವಾ ನಿಮ್ಗೆ?
ನಮಗೆ ಅಂದರೆ ಬಿಗ್ ಬಾಸ್ ನೋಡೋಕೆ ಇಷ್ಟನೇ. ಇವರು ಒಳ್ಳೆ ಸ್ವ ಒಳ್ಳೆ ಸ್ವಾಭಾವಿಕ ಮುಂಡೆ ತಾವು ಇದ್ದಂಗೆ ಅವಲ್ಲ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.